ಹೊನ್ನಾವರ ತಾಲೂಕಿನ ಕಡತೋಕದಲ್ಲಿ ಶನಿವಾರ ನಡೆದ ಯಕ್ಷರಂಗೋತ್ಸವ ಕಾರ್ಯಕ್ರಮವನ್ನು ಉತ್ತರ ಕನ್ನಡ ಜಿಲ್ಲಾ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಉದ್ಘಾಟಿಸಿದರು. ಹಾಗೆಯೇ ಮುಖ್ಯ ಅತಿಥಿಗಳಾಗಿದ್ದ ಅನಂತಮೂರ್ತಿ ಹೆಗಡೆಯವರು ಮಾತನಾಡಿ, ಉತ್ತರ ಕನ್ನಡದ ಯಕ್ಷಗಾನದ ಮೇರು ಕಲಾವಿದರಾಗಿದ್ದ ಪದ್ಮಶ್ರೀ ಚಿಟ್ಟಾಣಿಯವರ ಹೆಸರನ್ನು ಹೊನ್ನಾವರದ ಯಾವುದಾದರೂ ಸರ್ಕಲ್ಗೆ ಇಡುವ ಮೂಲಕ ಅವರ ಕೊಡುಗೆಯನ್ನು ನಾವು ಸ್ಮರಿಸಬೇಕಿದೆ ಎಂದರು. ಜೊತೆಗೆ ಯಕ್ಷಗಾನವನ್ನು ಉಳಿಸಿ ಬೆಳೆಸುವ ಕೆಲಸ ಎಲ್ಲರಿಂದ ಆಗಬೇಕಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ದಿನಕರ್ ಶೆಟ್ಟಿಯವರು ವಹಿಸಿದ್ದರು.
ಪದ್ಮಶ್ರೀ ಚಿಟ್ಟಾಣಿಯವರು ನಮ್ಮನ್ನ ಬಿಟ್ಟು ಹೋದರು. ಅವರು ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಹೆಮ್ಮೆ. ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂಥವರು. ಅವರ ಹೆಸರನ್ನ ಒಂದು ಸರ್ಕಲ್ ಇರಬೇಕು ಅಂತ ಹೇಳಿ ಮಾತಾಗಿತ್ತು, ಹಲವಾರು ಚರ್ಚೆ ಆಗಿತ್ತು. ತಾವು ದಿನಕರ್ ಶೆಟ್ಟರೆ ತಮ್ಮ ಮುಂದಾಳತ್ವದಲ್ಲಿ ಹೊನ್ನಾವರದ ಒಂದು ಸರ್ಕಲ್ಗೆ ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರ ಹೆಸರು ಇಡಬೇಕು ಅಂತ ಹೇಳಿ ಈ ಮೂಲಕ ನಮ್ಮಲ್ಲಿ ನಾವು ಕೇಳ್ಕೊಳ್ತೇವೆ. ಹಾಗೆ ಇನ್ನೂ ಹಲವಾರು ಶಂಭು ಹೆಗಡೆಯವರು, ಮಹಾಬಲ ಹೆಗಡೆಯವರು ಎಲ್ಲರಿಗೂ ಕೂಡ ಮಾಡಬೇಕು. ಮತ್ತೆ ಮಂಜುನಾಥ್ ಭಾಗವತರು, ಇಂಥ ನೂರಾರು ಜನರದ್ದು ಅವರ ಹೆಸರು ಉಳಿಸುವಂತಹ ಕೆಲಸವನ್ನು ನಾವು ಮಾಡಬೇಕಾಗಿದೆ. ನಮ್ಮ ಮೇಲೆ ಆ ಜವಾಬ್ದಾರಿ ಇದೆ. ನನ್ನ ಒಂದು ವಿನಂತಿ, ಚಿಟ್ಟಾಣಿಯವರ ಒಂದು ಹೆಸರು ಒಂದು ಸರ್ಕಲ್ ಇರಲಿ ಅಂತೇಳಿ ನಾನು ಈ ಮೂಲಕ ತಮ್ಮ ಕೇಳಿಕೊಂಡು ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಒಂದು ಅತ್ಯಂತ ಪುಣ್ಯ ಕಾರ್ಯಕ್ರಮಕ್ಕೆ, ಶ್ರೇಷ್ಠವಾದಂತಹ ಕಾರ್ಯಕ್ರಮಕ್ಕೆ ಬಂದು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ನಿಮಗೆ ಧನ್ಯವಾದಗಳು. ಮೊದಲನೇದಾಗಿ ಈ ಕುಮಟಾ ಹೊನ್ನಾವರ ಭಾಗವೇ ಹಾಗೆ ಯಕ್ಷಗಾನ ಪುಣ್ಯಭೂಮಿ. ವಿಶೇಷವಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಸಮಗ್ರವಾಗಿ ಯಕ್ಷಗಾನ ಬೇರೂರಿದ್ರು ಕೂಡ ಈ ಭಾಗದಲ್ಲಿ ನೂರಾರು ಕೆರೆ ಮನೆ ಶಂಭು ಹೆಗಡೆಯವರು ಇರ್ಬೋದು, ಮಹಾಬಲ ಹೆಗಡೆ ಇರ್ಬೋದು, ಚಿಟ್ಟಾಣಿ ಇರ್ಬೋದು, ಕಡತೋಕ ಮಂಜುನಾಥ್ ಭಾಗವತ್ ಇರ್ಬೋದು. ಹೀಗೆ ನೀವು ಹೇಳ್ತಾ ಹೋದ್ರೆ ಅವರ ಹೆಸರು ಬಿಟ್ಟು ಇವರ ಹೆಸರು ಬಿಟ್ಟೆ ಅಂತ ಆಗತ್ತೆ. ನೂರಾರು ಜನ ಮಹಾತ್ಮರು ಹುಟ್ಟಿದಂತಹ ಪುಣ್ಯ ಸ್ಥಳ ಇದೆ. ಅದಕ್ಕೆ ಅದರಲ್ಲೂ ಈ ಕಡತೋಕ ಅಂತೂ ಎಷ್ಟೋ ನೂರಾರು ಸಾವಿರಾರು ಯಕ್ಷಗಾನ ನಡೆದಂತಹ ಈ ಈ ಭಾಗದಲ್ಲಿ ನಾವಿವತ್ತು ದಿವಸ ಮಾತನಾಡ್ತಾ ಇದ್ದೇವೆ. ಇಷ್ಟೊತ್ತಿನವರೆಗೂ ಕೂಡ ವಿಶ್ವೇಶ್ವರ ಕಾಗೇರಿ ಇರ್ಬೋದು, ಪ್ರಶಸ್ತಿ ಪಡೆದಂತಹ ಅಮ್ಮ ಇರ್ಬೋದು, ಎಲ್ಲರೂ ಕೂಡ ಯಕ್ಷಗಾನದ ಬಗ್ಗೆ ಸುಧೀರ್ ಶಂಭು ಭಟ್ರು ಕೂಡ ಸುದೀರ್ಘವಾಗಿ ಹೇಳಿದ್ದಾರೆ. ಯಕ್ಷಗಾನ ಅನ್ನುವಂಥದ್ದು ನನ್ನ ದೃಷ್ಟಿಯಲ್ಲಿ.
ಜನರ ಶ್ರೀಮಂತಿಕೆ, ಆ ಸಾಂಸ್ಕೃತಿಕ ಶ್ರೀಮಂತಿಕೆ ಬೆಳೆದಿದ್ದಿದ್ರೆ ಬಹಳ ದೊಡ್ಡ ಕೊಡುಗೆ ಯಕ್ಷಗಾನದ್ದಿದೆ. ಯಕ್ಷಗಾನದ ಆ ಕೊಡುಗೆಯ ಕಾರಣದಿಂದ ನಮ್ಮ ಜನಸಮುದಾಯದಲ್ಲಿ ಒಂದು ಸುಸಂಸ್ಕೃತವಾದಂತಹ, ಒಂದು ಸಂಸ್ಕಾರಯುತವಾದಂತಹ ಒಂದು ಜೀವನ ನಿರ್ಮಾಣ ಆಗಿದೆ. ಅದರಿಂದಾಗಿ ಉತ್ತರ ಕನ್ನಡ ಜಿಲ್ಲೆಯ ಜನ ಅವರು ಯಾರೇ ಎಲ್ಲೇ ಇದ್ರೂ ಒಳ್ಳೆಯವರು, ಸುಸಂಸ್ಕೃತರು ಅಂತ ಕರೆಸ್ಕೊಂಡಿದ್ದಾರೆ. ಅದಕ್ಕೆ ಕಾರಣ ಯಕ್ಷಗಾನದಂತಹ ಸಾಂಸ್ಕೃತಿಕ ವಿಶೇಷತೆಗಳು. ಹಾಗಾಗಿ ಯಾರು ಈ ರೀತಿಯ ಎಲ್ಲ ಕಲಾವಿದರು ತಮ್ಮನ್ನು ತಾವು ತೊಡಗಿಸ್ಕೊಂಡು ಸಮರ್ಪಿಸಿಕೊಂಡು ಅವರು ಈ
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.